ಇದೇನು ಬರೀ ಹತ್ತು ಸಾವಿರ ರೂಪಾಯಿ ಸಿಗ್ತೈತೆ ಗೇ ಗೇ ಗೇರ್ ಸೈಕಲು.
ಬಾ, ಅಪ್ಪನ್ ಕೇಳೋಣ.
ಅಪ್ಪ, ಗೇರ್ ಸೈಕಲ್ ಬರೀ ಹತ್ತು ಸಾವಿರ ರೂಪಾಯಿ ಸಿಗ್ತೈತೆ.
ಹೌದಾ?
ಹ್ಮ್ ಭಾರತ್ ಸೈಕಲ್ ಹಬ್ಬಲ್ಲಿ.
ಎಲ್ಲಿ? ಓ, ಭಾರತ್ ಸೈಕಲ್ ಹಬ್ಬ yelahanka ನಾ?
ಹ್ಮ್ ಹ್ಞೂ ಬೇಕು.
ನಿಂಗೂ ಬೇಕಾ? ಆಯ್ತು ನಡಿ ಹೋಗೋಣ.
ಹ್ಮ್ ಬಾ.
Bharath cycle hub.
ಹ್ಞೂ ಇದೆ.
ಓ.
ಅಪ್ಪ ಅಪ್ಪ ಇವರೇ ನನ್ನ ವಿಡಿಯೋದಲ್ಲಿ ನೋಡಿದ್ದು. ಅಣ್ಣ, ನೀವೇ ತಾನೇ ಯೂಟ್ಯೂಬಲ್ಲಿ ಬರೋದು ವಿಡಿಯೋದಲ್ಲಿ?
ಹ್ಞೂ ಬ್ರೋ.
ನನಗೆ non gear non gear cycle ಬೇಕು, suspension ಇರಬೇಕು, ಡಿಸ್ ಡಿಸ್ಕ್ ಬ್ರೇಕ್ ಇರಬೇಕು, ಕಂಫರ್ಟಬಲ್ ಇರಬೇಕು, ಆಕ್ಸೆಸರೀಸ್ ಬೇಕು, ಗಿಫ್ಟ್ ಬೇಕು.
ಬನ್ನಿ ಬ್ರೋ, ಕೊಟ್ಬಿಡೋಣ ನಿಮ್ಗೊಂದೊಳ್ಳೆ ಸೈಕಲ್ ಕೊಟ್ಬಿಡೋಣ ಬನ್ನಿ ಬ್ರೋ. ತಗೊಳ್ಳಿ ಬ್ರೋ, ನೀವು ಕೇಳಿದ್ರಲ್ಲ disc brake suspension with comfortable seat ಇರೋ ಸೈಕಲ್ಲು. ಇಲ್ಲಿ ನೋಡಿ ಬ್ರೋ, ಇದೆ ನಿಮ್ಮ ಹತ್ರ.
ಬ್ರೋ, ಇನ್ನು ನಂಗಿಂತ ಉದ್ದ ಇದೆ, ಬೇರೆ ಸೈಕಲ್ ತೋರಿಸಿ, ಚಿಕ್ಕದು ಯಾವ್ದಾದ್ರು ತೋರಿಸಿ.
ಸರಿ ಬಿಟ್ಬಿಡಿ ಬ್ರೋ, ಈ ಸೈಕಲ್ ಬೇಡ, ಇನ್ನೊಂದು ಸೈಕಲ್ ತೋರಿಸ್ತೀನಿ ನೋಡಿ ಬ್ರೋ. ಇದ್ರಲ್ಲಿ suspension ಬರುತ್ತೆ, ಡಿಸ್ಕ್ ಬ್ರೇಕ್ಸ್ ಬರುತ್ತೆ and back side disc brake ಬರುತ್ತೆ. ಫುಲ್ಲಿ ಲೋ ಫ್ರೇಮ್, ನಿಮಗೆ ಅಡ್ಜಸ್ಟ್ ಆಗೋ ಥರ ಸೀಟ್ ಇದೆ ಇದು. ಓಕೆ ಅನ್ಬೇಡಿ ಬ್ರೋ, ಕುತ್ಕೊಳ್ಳಿ ಬ್ರೋ, ನಾನು ಟ್ರೈ ಮಾಡ್ತೀನಿ ಅನ್ನಿ.
ಬ್ರೋ, ನಾನು ಒಂದ್ಸಲ ಟ್ರೈ ಮಾಡ್ಲಾ?
ಓಕೆ ಬ್ರೋ, ಮಾಡಿ ಬ್ರೋ ಆರಾಮಾಗಿ.
ಸರ್, ಇದಕ್ಕೆ ಬೇರೆ ತೋರಿಸಿ.
ಇದಕ್ಕಿಂತ ಬೇರೆದು ಕೊಡಲ ಬ್ರೋ? ಬನ್ನಿ bro, one of the best of Britain brand ಕೊಡ್ತೀನಿ ನಿಮಗೆ
ಉಯ್, ಯಾವ ಬ್ರ್ಯಾಂಡ್ ಇದು, ಯಾವ ಕಂಪ್ನಿ?
ಬ್ರೋ. ಇದು ಬಂದ್ಬಿಟ್ಟು raleigh ಬ್ರ್ಯಾಂಡು, ಓಕೆನಾ? ಇದು ಬಂದ್ಬಿಟ್ಟು foreign country Britain brand company ಇದು raleigh. ನಿಮಗೆ ಇದರಲ್ಲಿ ಫ್ರೀ ವೀಲ್ ಬರುತ್ತೆ, ನಿಮಗೆ ಈಸಿ ತುಳಿಯೋಕ್ಕೆಲ್ಲ ಫುಲ್ ಈಸಿ ಇರುತ್ತೆ. Front and back full disc brake ಬರುತ್ತೆ ವಿತ್ ನಿಮಗೆ ರೈಟ್ ಆ್ಯಂಡ್ ಲೆಫ್ಟ್ ಎರಡು ಸೈಡು suspension ನೋಡಿ.
ಹ್ಞೂ
ಆ್ಯಂಡ್ ನಿಮಗೆ ಕ್ವಿಕ್ ರಿಲೀಸ್ ಕೂಡ ಕೊಡ್ತಾರೆ ನಿಮಗೆ. ಇದರಲ್ಲಿ ಅಡ್ಜಸ್ಟಬಲ್ ಹ್ಯಾಂಡಲ್ ಬರುತ್ತೆ, ಅಡ್ಜಸ್ಟಬಲ್ ಸೀಟ್ ಬರುತ್ತೆ. ನಿಮ್ಗೆ ಇವಾಗ ಎಷ್ಟು ಬ್ರೋ ಏಜು?
ಟೆನ್.
ಟೆನ್. ನೀವು ಅಪ್ ಟು ಏಯ್ಟೀನ್ ಇಯರ್ಸ್ ತನಕ ತುಳಿಬೋದು, ಓಕೆನಾ? ಇದು ನೋಡಿ, ಇದೊಂದ್ಸಲ ಓಡಿಸ್ ನೋಡಿ.
ಓಕೆ, ಸ್ವಲ್ಪ ದೊಡ್ಡದಾಗುತ್ತೆ, ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಒಂದು ಇಂಚು ಕಮ್ಮಿ ಆದ್ ಕೊಡಿ.
ಇದಕ್ಕಿಂತ ಒಂದು ಇಂಚ್ ಕಮ್ಮಿನಾ ಬ್ರೋ? ಒಂದು ಇಂಚ್ ಬನ್ನಿ ಬ್ರೋ, ಕೊಡ್ತೀನಿ ತಗೊಳ್ಳಿ ಬ್ರೋ. ನಿಮಗೆ ಅದಕ್ಕಿಂತ ಒಂದು ಇಂಚ್ ಕಮ್ಮಿ with suspension with power brakes ಬರುತ್ತೆ ನಿಮಗೆ. ನೋಡಿ, ಇದರಲ್ಲೂ ನಿಮಗೆ ಅಲಾಯ್ ರಿಮ್ ಬರುತ್ತೆ, ಕ್ವಿಕ್ ರಿಲೀಸ್ ಬರೋದಿಲ್ಲ ಇದರಲ್ಲಿ. ವಿತ್ ನಿಮಗೆ ಹಿಂದೆನೂ ಪವರ್ ಬ್ರೇಕ್ಸ್ ಬರುತ್ತೆ, ಓಕೆನಾ? ನಿಮಗೆ ಆಕ್ಸರೀಸ್ ಯಾವುದೇ ಸೈಕಲ್ ತೊಗೊಳ್ರಿ, mudguard, water bottle holder, bell, lock ಎಲ್ಲ ಫ್ರೀ ಆಫ್ ಕಾಸ್ಟ್ ಮಾಡ್ಕೊಡೋಣ.
ಹ್ಞೂ
ನಿಮ್ಗೆ ಇನ್ನೂ ಒಂದು ಮಾಡಲ್ ಕೊಡ್ತೀನಿ, ರ್ಯಾಲೆದು ಮಾಡಲ್, ಸರಿನಾ? ಪ್ರೀಮಿಯಂ ಮಾಡಲ್, ಜಸ್ಟ್ ಡಿಸ್ಕೌಂಟ್ ಪ್ರೈಸಲ್ಲಿ ಕೊಡ್ತೀನಿ ನೋಡಿ.
ಹ್ಞೂ
ಲೋಗೋನೇ ಎಷ್ಟು ಪ್ರೀಮಿಯಮ್ ಆಗಿದೆ ನಿಮಗೆ, ಫುಲ್ಲು ಗ್ಲಾಸ್ ಫಿನಿಶಿಂಗು.
ಹ್ಞೂ
ಕಲರ್ ನೋಡಿ ಬ್ರೋ, ನಿಮ್ಮ ಥರನೇ ಶೈನಿಂಗ್ ಹೊಡಿತಾ ಇದೆ ನೋಡಿ. ಇದರಲ್ಲೂ ಅಷ್ಟೇ ನಿಮಗೆ ಅಲಾಯ್ ರಿಮ್ ಬರುತ್ತೆ, ಕ್ವಿಕ್ ರಿಲೀಸ್ ಬರುತ್ತೆ, ವಿತ್ suspension ಬರುತ್ತೆ.
ಫುಲ್ಲಿ ಬ್ಯಾಕ್ ಸೈಡು ನಿಮಗೆ ಡಿಸ್ಕ್ ಬ್ರೇಕ್ ಬರುತ್ತೆ. ಫುಲ್ಲಿ ಫ್ರೀ ವೀಲ್ ನೋಡಿ, ಎಷ್ಟು ಸ್ಪೀಡಾಗಿ ತುಳಿತೀರಾ ತುಳಿರಿ, ಟಕ್ಕಂತ ಬ್ರೇಕ್ ಹಿಡಿದ್ರೆ ನಿಂತ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡಿ, Britain brand, best of Britain cycle, ಒಳ್ಳೆ ಪ್ರೀಮಿಯಂ ಮಾಡಲ್ ಸೈಕಲ್ಲು. ಓಕೆನಾ?
ಹ್ಞೂ,
ಹೆಂಗಿದೆ ಸೈಕಲ್ಲು ಇದು ನೋಡೋಕ್ಕೆ?
ಸಖತ್ತಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದ್ಯಾ? ಇನ್ನೂ ಬೇರೆ ತೋರಿಸ್ಬೇಕಾ?
ಬೇಡ, ಇದೆ.
ಇದೇ ಇರಲಾ?
ಹ್ಞೂ,
ನೋಡಿ ಬ್ರೋ, ಇರಲಿ ಇನ್ನೊಂದು ಸೈಕಲ್ಲು.
ಬೇಡ, ಇದೆ ಇರಲಿ.
ಇದೇ ಇರಲಾ? ಕೊಟ್ಬಿಡೋದಾ? ಬನ್ನಿ ಬ್ರೋ, ಕೊಟ್ಬಿಡೋಣ.